Hello dears, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಿರ್ಮಲಾ. ಪ್ರೀತಿಯ ಸಂಕೋಲೆ ಎಪಿಸೋಡ್ ಏಯ್ಟೀನ್ ನೈನ್ಟೀನ್ ಒಂದೇ ಸತಿ ಹಾಕ್ತಾ ಇದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇದೇ ಥರ ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿಯ ಸಂಕೋಲೆ ವರ್ಕೌಟ್ ಮುಗಿಸ್ಕೊಂಡು ಕಾರಲ್ಲಿ ಹೋಗ್ತಾ ಕಿರಣ್ ಕವಿಶ್ ಹತ್ರ, ಯಾಕೋ ಕವಿ ಬೆಳಗ್ಗೆಯಿಂದ ಒಬ್ಬನೇ ನಗ್ತಾ ಇದೆಯಾ, ಏನು ವಿಷಯ? ನಿನ್ನ ನಗು ನೋಡಿದರೆ ಏನೋ ವಿಷಯ ಇದ್ದಂಗಿದೆ. ಹಾಗೇನಿಲ್ಲ, ಸುಮ್ಮನೆ ಏನೋ ನಗು ಬಂತು ನಗ್ತಾ ಇದ್ದೀನಿ ಅಷ್ಟೇ. ಏನೋ ಸುಮ್ಮನೆ ನಗ್ತಿದ್ಯಾ? ಸುಮ್ಮನೆ ನಗೋರ್ನ ಏನಂತಾರೆ ಗೊತ್ತಾ? ಹೌದಾ, ಏನಂತಾರೆ? ಸೌಂಡ್ ಬಂದರೆ ಏನೋ ಅನ್ಕೋಬೇಡಿ, ಇವತ್ತು ಹಪ್ಪಳ ತಿನ್ಕೊಂಡು ನಿಮಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಸೊ ಏನೋ ಅನ್ಕೋಬೇಡಿ. ಬೇಡ ಕವಿ, ನನ್ನ ಹತ್ರ ತಮಾಷೆ ಮಾಡಬೇಡ, ಯಾಕೆ ನಗ್ತಿದ್ಯಾ, ಮ್ಯಾಟ್ರಿಗೆ ಬಾ. ಸುಮ್ಮನೆ ನಗ್ತಾ ಇದ್ದಾನಂತೆ. ಸುಮ್ಮನೆ ನಗೋ ಅವ್ರನ್ನ ಹುಚ್ಚು ಅಂತಾರೆ. ಈಗ ಅದೆಲ್ಲ ಬೇಡ, ನಿನ್ನ ತುಟಿ ಹಂಚಿನ ನಗುವಿನ ಕಾರಣ ಹೇಳು. ಆಮೇಲೆ ಆ ಐ ಡಿಯಿಂದ ನಡೆದಿರೋ ಲೈಕ್ ಕಮೆಂಟ್ಗಳ ಬಗ್ಗೆ ಫುಲ್ ವಿವರಣೆ ನೀಡ್ತಾನೆ ನಮ್ಮ ಕವಿಶ್. ನಿನಗೆ ಎಲ್ಲೋ ತಲೆ ಕೆಟ್ಟಿದೆ ಅನಿಸುತ್ತೆ, ಅದ್ಯಾರಂತ ಗೊತ್ತಿಲ್ಲ, ಹುಡುಗನ ಹುಡುಗಿನ ಅದು ಗೊತ್ತಿಲ್ಲ, ಯಾವುದು I D name ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಆ ಐ ಡಿಯಿಂದ ಲೈಕು ಕಮೆಂಟ್ ಬಂದರೆ ನಿನಗೆ ಖುಷಿ ಆಗುತ್ತೆ. ನೀನೇನು ಹೇಳ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದ್ಯಾ? ಬೇರೆ ಯಾರಾದರೂ ಹತ್ರ ಹೇಳಿದ್ರೆ ನಗ್ತಾರೆ, ನಿನಗೆ ತಲೆ ಕೆಟ್ಟೋಗಿದೆ ಅಂದ್ಕೊಳ್ತಾರೆ. ಸ್ಟಾಪ್ it Kiran, ನಾನೇನು ಹೇಳಿದೆ ಈಗ? ಆ ಐ ಡಿಯಿಂದ ಲೈಕು ಕಮೆಂಟ್ ಬಂದರೆ ನನ್ನ ಮನ್ಸಿಗೆ ಖುಷಿ ಆಗುತ್ತೆ ಅಂತ ಹೇಳಿದೆ ಅಷ್ಟೇ. ಅದು ಬಿಟ್ರೆ ಲವ್ ಆಗಿದೆ, ಲವ್ ಮಾಡ್ತಾ ಇದ್ದೀನಿ ಅಂತ ನಿನಗೆ ಹೇಳಿದ್ನಾ? ಒಂದು ಹೇಳ್ತೀನಿ ತಿಳ್ಕೊ, ನಮ್ಮ ಮನಸ್ಸು ಕೆಲವೊಂದು ಖುಷಿ ವಿಷಯಗಳಿಗೆ ಸೂಚನೆ ಕೊಡುತ್ತೆ. ಅದು ಸರಿಯಾದ ವಿಷಯ ಆಗಿದ್ರೂ ಸೂಚನೆ ಕೊಡುತ್ತೆ, ಅದು ತಪ್ಪಾದರೆ ಸಹ ಸೂಚನೆ ಕೊಡುತ್ತೆ. ಹಾಗೆ ಈ ವಿಷಯದಲ್ಲಿ ನನಗೇನು ಒಂದು ಖುಷಿ ಆಗ್ತಿದೆ, ಆ ಖುಷಿನ ನಿನ್ಗೆ ಹೇಳ್ಕೊತಾ ಇದ್ದೀನಿ ಅಷ್ಟೆ. ಕವಿ, ನಿನಗೊಂದು ದೊಡ್ಡ ನಮಸ್ಕಾರ. ನೀನೇನು ಇಷ್ಟೊಂದು ಪಿಟೀಲ್ ಕುಯ್ತೀಯಾ? ನಿಜ ನನ್ನ ತಲೆಗೆ ಏನು ಹೋಗಲಿಲ್ಲ. ನಿನಗೆ ಗೊತ್ತಾ, ಆ ಐ ಡಿಯಿಂದ ಲೈಕು ಕಮೆಂಟ್ ಬಂದೆ ನನ್ನ ಮನಸ್ಸು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕೆ ಅಂತ ನಿಜವಾಗ್ಲೂ ನನಗೂ ಸಹ ಗೊತ್ತಿಲ್ಲ, ಬಟ್ ಆ ಮೂಮೆಂಟ್ಗೆ ನನ್ನ ಹೃದಯ ಸ್ಪಂದಿಸುತ್ತೆ ಅಷ್ಟೆ. ಈ ವಿಷಯ ಇಲ್ಲಿಗೆ ಬಿಡು, ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡಿ ನನ್ನ ಮೂಡ್ ಹಾಳು ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಕವಿ, ಗೊತ್ತಾಯ್ತು ಕಣೋ ನನಗೆ, ಸರಿಯಾಗಿ ಅರ್ಥ ಆಯಿತು ನನಗೆ. ಬೆಂಗಳೂರಿಗೆ ಹೋದ್ಮೇಲೆ ಸ್ವಲ್ಪ ಆ ವಿಲ್ಸನ್ ಗಾರ್ಡನ್ ಮತ್ತು ಲಕ್ಸಂದ್ರ ಮಧ್ಯೆ ಬರುತ್ತಲ್ಲ ಆ ಏರಿಯಾಗೆ ನಿನ್ನ ಕರ್ಕೊಂಡು ಒಂದು ವಿಸಿಟ್ ಕೊಡಬೇಕು ಅಂತ ಹೇಳಿ ನಗ್ತಾನೆ. ಅವನದೇ ಏನೋ ಯೋಚನೆಯಲ್ಲಿ ಮುಳುಗಿರುವಾಗ ಆ ಕ್ಷಣ ಕಿರಣ್ ಏನು ಹೇಳ್ದ ಅಂತ ಕವಿಶ್ ಅರ್ಥನೇ ಆಗಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಅವನಿಗೆ ಅರ್ಥ ಆಗುತ್ತೆ, ನಿಮ್ಹಾನ್ಸ್ ಹುಚ್ಚಾಸ್ಪತ್ರೆಗೆ ಕರ್ಕೊಂಡು ಹೋಗಿ ವಿಸಿಟ್ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ದ ಕಿರಣ್, ನಿಂದು ಜಾಸ್ತಿ ಆಯಿತು ಕಣೋ, ಆಮೇಲೆ ನನ್ನ ಫ್ರೆಂಡ್ ಅಂತನೂ ನೋಡಲ್ಲ, ನೀನು ನನ್ನ ಬೆಸ್ಟ್ ಫ್ರೆಂಡ್ ಅಂತ ನಿನ್ನ ಹತ್ರ ಎಲ್ಲ ವಿಷಯ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಹಿಂಗಾದರೆ ನಿನ್ನ ಹತ್ರ ಇನ್ಮೇಲೆ ಯಾವ ವಿಷಯನೂ ಸಹ ಶೇರ್ ಮಾಡ್ಕೊಳ್ಳಲ್ಲ. ಕೋಪ ಮಾಡಿಕೊಂಡು ಕಾರ್ ಸ್ಪೀಡ್ ಜಾಸ್ತಿ ಮಾಡ್ತಾನೆ. ಈ ಕಡೆ ಇಬ್ಬರು ವಿಲ್ಲಾಗೆ ಬಂದು ಅವರು ರೂಮ್ಗಳಿಗೆ ಸೇರ್ಕೊಳ್ತಾರೆ. ಕವೀಶ್ ಫ್ರೆಶ್ ಅಪ್ ಆಗಿ ಕನ್ನಡಿ ಮುಂದೆ ನಿಂತ್ಕೊಂಡು, ಕಿರಣ್ ಹೇಳಿರೋದು ಸತ್ಯ ಅಲ್ವಾ? ಅದ್ಯಾರೋ ಏನೋ ಅಂತ ನಂಗೆ ಗೊತ್ತಿಲ್ಲ, ಹುಡುಗ ಹುಡುಗಿನ ಅಂತನೂ ಸಹ ಗೊತ್ತಿಲ್ಲ, ಆದರೆ ಮೌನವೇ ನನ್ನ ಆಭರಣ. ಈ ನೇಮ್ ನೋಡ್ತಾ ಇದ್ರೆ ನನಗೆ ನೀನೊಂದು ಹುಡುಗಿ ಅಂತ ಅನ್ನಿಸ್ತಿದೆ. ನನ್ನ ಹೃದಯ ಯಾಕೆ ಈ ಥರ ವಿಚಿತ್ರವಾಗಿ ಅನುಭೂತಿಯನ್ನು ಪಡಿತಾ ಇದೆ ಅಂತ ಸಹ ನನಗೆ ತಿಳಿತಾ ಇಲ್ಲ. ಈ ಐ ಡಿನ ಎರಡು ದಿನ ಮೂರು ದಿನ ಅವಾಯ್ಡ್ ಮಾಡ್ತೀನಿ ಅಂತ ಹೇಳಿ ಕೆಳಗಡೆ ಟಿಫನ್ ಮಾಡೋಕೆ ಬರ್ತಾನೆ. ಹಾಗೆ ಇಬ್ಬರು ಟಿಫನ್ ಮಾಡ್ತಾ ಅವನು ಆ ಐ ಡಿನ ಅವಾಯ್ಡ್ ಮಾಡಬೇಕು ಅನ್ನೋ ವಿಚಾರಣೆ ಮರೆತು ಬಿಟ್ಟು, ಕಿರಣ್ ಆ ಐ ಡಿನ ಹುಡುಗನ ಹುಡುಗಿನ ಹೇಗೆ ಕಂಡುಹಿಡಿಯೋದು, ಐಡಿಯಾ ಕೊಡು. ಕವಿ, ನನಗೆ ಗೊತ್ತು ನಿನ್ನ ತಲೆ ಕೆಟ್ಟಿದೆ ಅಂತ, ದಯವಿಟ್ಟು ಕಣೋ ನನಗಿರೋ ಒಂದೇ ಒಂದು ತಲೆನ ಕೆಡಿಸ್ಬೇಡಪ್ಪ. ಕಿರಣ್, ಇಷ್ಟೇ ಏನೋ ಫ್ರೆಂಡ್ಶಿಪ್ಪು, ಸರಿ ಬಿಡು, ಬೇಡ, ಯಾವ ಐಡಿಯಾನೂ ನಂಗೆ ಕೊಡಬೇಡ, ನನಗೂ ಟೈಮ್ ಬರುತ್ತೆ, ನಾನು ಆವಾಗ ಫ್ರೆಂಡ್ಶಿಪ್ ಬೆಲೆನ ತೋರಿಸ್ತೀನಿ, ಆಗಬಹುದಲ್ವ ನಿನಗೆ ಅಂತ ಹೇಳಿ ಟಿಫನ್ ಮುಗಿಸಿ ರೂಮ್ ಕಡೆ ಹೋಗ್ತಾನೆ. ಬ್ಯಾಗ್ ತೊಗೊಂಡು ಬೇಗ ಬಾ, ಮತ್ತೆ ಲ್ಯಾಪ್ಟಾಪ್ ಆನ್ ಮಾಡಿಕೊಂಡು ಕವಿತೆ ಬರೆದು ಕೂತ್ಕೋಬೇಡ ಅಂತ ಜೋರಾಗಿ ಕವೀಶ್ಗೆ ಕೇಳೋ ಹಾಗೆ ಕೂಗಿ ಹೇಳ್ತಾನೆ. ಈ ಕಡೆ ರೂಮಿಗೆ ಬಂದು ಕವೀಶ್, ಇರಲಿ ಒಂದು ಕವಿತೆ ಬರೆದು ಹೋಗೋಣ, ಸಂಜೆ ಬಂದು ನೋಡಿದ್ರಾಯ್ತು ಅಂತ ಒಂದು ಕವಿತೆನ ಪೋಸ್ಟ್ ಮಾಡ್ತಾನೆ. ಕೆಲವೊಮ್ಮೆ ಬೇಕು ಬೇಡಗಳ ನಡುವೆ ಈ ಬದುಕು ಬದಲಾಗುತ್ತದೆ. ಬೇಕೆನಿಸಿದರೂ ಬೇಡವೆಂಬ ಗೊಂದಲ, ಬೇಡವೆಂದರೂ ಬೇಕೆನ್ನುವ ಅಳಕು, ಇದರ ಮಧ್ಯೆ ಜೀವನ ನಾಟಕದಂತಾಗುವುದು. ಈ ಪೋಸ್ಟ್ ಮಾಡಿ ಆ ಐ ಡಿನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಕೊಂಡವನು ಮತ್ತೆ ಪೋಸ್ಟ್ ಮಾಡಿದ್ ನೋಡಿ ಅವನೇ ನಗ್ತಾ ಅವನ ತಲೆ ಹೊಡ್ಕೊಂಡು ಕೆಳಗಡೆ ಹೋಗ್ತಾನೆ. ಈ ಕಡೆ ಫಸ್ಟ್ ಡೇ ಇನ್ ಚಿಕ್ಕಮಗಳೂರು. ಬೆಳಿಗ್ಗೆ ಎದ್ದು ಕೀರ್ತಿ ಫ್ರೆಶ್ ಅಪ್ ಆಗಿ ಆಚೆ ಬಂದು, ಡ್ಯಾಡಿ ಇವತ್ತು ಎಲ್ಲೆಲ್ಲಿ ಹೋಗ್ತಾ ಇರೋದು ನಾವು? ಟಿಂಪು, ನನಗೂ ಐಡಿಯಾ ಇಲ್ಲಮ್ಮ, ಈಗ ಈ ಗೆಸ್ಟ್ ಹೌಸ್ ಮೇನ್ ಇನ್ಚಾರ್ಜ್ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾರಂತೆ, ಸುಂದ್ರು ಬರಲಿ ಇರು. ಆಗ ಎಲ್ಲರೂ ರೂಮಿಂದ ಆಚೆ ಬರ್ತಿದ್ದಂತೆ ಗೆಸ್ಟ್ ಹೌಸ್ನ main incharge, hello everyone, good morning, ನನ್ನ ಹೆಸರು ರಾಜು. ನಾನು ಇಲ್ಲೆಲ್ಲ ಬರೋ ಗೆಸ್ಟ್ಗಳಿಗೆ ಇಲ್ಲಿ ಸುತ್ತಮುತ್ತ ಇರೋ ಪ್ಲೇಸಸ್ ಎಲ್ಲ ವಿವರವಾಗಿ ತಿಳಿಸ್ತೀನಿ. ಇಲ್ಲಿಂದ ಎಲ್ಲೆಲ್ಲಿ ಹೋಗಬೇಕು ಅಂತ ಎಲ್ಲ ಕಡೆ ನಾನೇ ಕರ್ಕೊಂಡು ಹೋಗ್ತೀನಿ. ಬಂದಿರೋ ಗೆಸ್ಟ್ಗಳಿಗೆ ಪ್ಲೇಸಸ್ ತೋರಿಸೋದೇ ನನ್ನ ಕೆಲಸ. ಈಗ ಫಸ್ಟ್ ನಮ್ಮ ಗೆಸ್ಟ್ ಹೌಸ್ನ ಒನ್ ಮಿನಿ ವಾಟರ್ ಫಾಲ್ಸ್ ಇದೆ. ಇಲ್ಲೇ ಎರಡು ಕಿಲೋಮೀಟರ್ ಈ ಗುಡ್ಡ ದಾಟ್ಕೊಂಡು ಹೋದರೆ ಸಿಗುತ್ತೆ. ಎಲ್ಲರೂ ನಡ್ಕೊಂಡೇ ಹೊರಡೋಣ, ಕಾಫಿ ಕುಡಿಯೋರೆಲ್ಲ ಕಾಫಿ ಕುಡಿದ್ಬಿಡಿ, ಹೊರಡೋಣ. ವಾಟರ್ ಫಾಲ್ಸಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಾವು ರಿಟರ್ನ್ ಬರೋ ಅಷ್ಟರಲ್ಲಿ ಟಿಫನ್ ರೆಡಿ ಇರುತ್ತೆ ಅಂತ ಹೇಳಿ ಎಲ್ಲರೂ ಹೊರಡ್ತಾರೆ. ಎಲ್ಲರೂ ಖುಷಿಯಿಂದ ಕಾಲ್ದಾರಿಲಿ ಮಾತಾಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ಮುಂದೆ ಗೆಸ್ಟ್ ಹೌಸ್ನ ಮೇನ್ ಇನ್ಚಾರ್ಜ್ ರಾಜು ಹೊರಟ್ರೆ ಅವರನ್ನು ಹಿಂಬಾಲಿಸ್ತಾ ಸಾತ್ವಿಕ್, ಕನ್ನಿಕಾ, ಕುಶಲ್, ಕೀರ್ತಿ ಹೋಗ್ತಾ ಇರ್ತಾರೆ.
ಅವ್ರ ಹಿಂದೆನೇ ಫಾಲೋ ಮಾಡ್ತಾ ವರ್ಧನ್, ವೈಷ್ಣವಿ, ಸ್ವಪ್ನ, ಸುಂದರ್, ಪದ್ಮಮ್ಮ ಕಾಲ್ದಾರಿಯಲ್ಲಿ ಸಾಗಿ ನೀರಿನ ಶಬ್ದ ಕೇಳ್ತಿದ್ದಂಗೆ ಈ ನಾಲ್ಕು ಜನ ಜೋರಾಗಿ ಕಿರ್ಚ್ತಾರೆ. ಇವ್ರು ಕಿರ್ಚೋದನ್ನ ನೋಡಿ ದೊಡ್ಡವರೆಲ್ಲ ನಗ್ತಾರೆ. ವರ್ಧನ್ ಅವರು ಕೀರ್ತಿ ಹಿಂದೆನೇ ಇರೋದ್ರಿಂದ ಅವಳ ಕೈ ಗಟ್ಟಿಯಾಗಿ ಹಿಡ್ಕೊಂಡು ಹುಷಾರಾಗಿ ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ. ಕೀರ್ತಿಗೆ ತುಂಬ ಖುಷಿ, ಅವಳ ತಂದೆ ಎಷ್ಟು ವರ್ಷದ ಮೇಲೆ ಅವಳಿಗೆ ಇಷ್ಟು ಟೈಮ್ ಕೊಡ್ತಾ ಇದ್ದಾರಲ್ಲ, ಇಷ್ಟು ಪ್ರೀತಿ ಮಾಡ್ತಿದ್ದಾರಲ್ಲ ಅಂತ. ನಗ್ತಾ ನಗ್ತಾನೆ ಎಲ್ಲರೂ ನೀರಿರೋ ಪ್ಲೇಸ್ ಹತ್ರ ಬಂದು ಕುತ್ಕೊಂಡು ಎಲ್ಲರೂ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ತಾರೆ. ನೀರಿಗೆ ಅಂತ ಹೇಳಿದ ಮೇಲೆ ಚಿಕ್ಕವರು ದೊಡ್ಡವರು ಯಾರೂ ಇಲ್ಲ, ಎಲ್ಲರೂ ಒಂದು ಸಕ್ಕದಾಗಿ ಎಂಜಾಯ್ ಮಾಡ್ತಾರೆ. ಒಂದು ಟೂ ಅವರ್ಸ್ ನೀರಲ್ಲಿ ಆಟ ಆಡಿಕೊಂಡು ಎಂಜಾಯ್ ಮಾಡಿಕೊಂಡು ರಿಟರ್ನ್ ಬರ್ತಾ ವೈಷ್ಣವಿ ಅವರು ಮಗನ್ ಒಂದು ಕೈ ಮಗಳು ಒಂದು ಕೈ ಹಿಡ್ಕೊಂಡು ನಡ್ಕೊಂಡು ಬರ್ತಾ ಇರ್ತಾರೆ. ಕೀರ್ತಿಗೆ ನನ್ನ ಅಪ್ಪ ನನ್ನಮ್ಮ ನನಗೆ ಎಷ್ಟು ಟೈಮ್ ಕೊಡ್ತಿದ್ದಾರೆ ಅಂತ ಅಕ್ಕ ತಮ್ಮ ಗುಸ್ಗುಸು ಪಿಸ್ಪಿಸು ಅಂತ ಮಾತಾಡ್ತಾನೇ ಇರ್ತಾರೆ. ಇವಾಗಷ್ಟು ಖುಷಿಯಾಗಿದೆ ನಮ್ಮ ಕೀರ್ತಿಗೆ ಹಾಗೂ ಅವನ ತಮ್ಮನಿಗೆ. ಕನ್ನಿಕಾ ಅದನ್ನ ನೋಡಿ ಸಿಕ್ಕಾಪಟ್ಟೆ ಕೋಪ ಮಾಡಿಕೊಂಡು ಹೋಗ್ಬಿಟ್ಲು. ಅವ್ರ ಅಪ್ಪನ ಕೈ ಹಿಡ್ಕೊಂಡು ನಡ್ಕೊಂಡು ಹೊರಡ್ತಿರ್ತಾಳೆ. ಟ್ವೆಂಟಿ ಮಿನಿಟ್ಸ್ ಗೆಸ್ಟ್ ಹೌಸ್ ಹತ್ರ ಬರ್ತಾರೆ. ಎಲ್ಲರೂ ಫ್ರೆಶ್ ಅಪ್ ಆಗಿ ಬಂದು ಟಿಫನ್ಗೆ ಕುತ್ಕೊಳ್ತಾರೆ. ವರ್ಧನ್ ಅವರು ದೋಸೆ, ಪೂರಿ, ಪಲಾವ್ ಎಲ್ಲನೂ ಎರಡು ಮೂರು ತಟ್ಟೆಲಿ ಹಾಕ್ಕೊಂಡು ಟೇಬಲ್ ಮೇಲೆ ಕುತ್ಕೊಂಡು ಕುಶಾಲ್, ಕನ್ನಿಕಾ, ಕೀರ್ತಿಗೆ ತುತ್ತು ಮಾಡಿ ಅವರೇ ಟಿಫನ್ ಮಾಡಿಸ್ತಾರೆ. ಕೀರ್ತಿಗಂತೂ ಖುಷಿಗೆ ಪಾರವೇ ಇಲ್ಲ. ಇದು ಕನಸಲ್ಲ ನಿಜಾನೇ ಅಂತ ಅದು ಮನ್ಸಲ್ಲಿ ಅದೆಷ್ಟು ಸರಿ ಹೇಳ್ಕೊಳ್ತಿರ್ತಾಳೋ. ಸಾತ್ವಿಕ್ ಕೀರ್ತಿ ಬಿಟ್ಟು ಬೇರೆ ಕಡೆ ನೋಡೋದೇ ಇಲ್ಲ. ಅವಳ ಮನಸ್ಸಿಂದ ತುಂಬ ಖುಷಿಯಾಗಿದ್ದು ತುಂಬ ನಗ್ತಾ ಇರೋದು ಅಪರೂಪ ಅನ್ನೋ ಹಾಗೆ ನೋಡ್ತಾ ಇರ್ತಾನೆ. ಈ ಕಡೆ ಮನೆ ಮಂದಿ ಎಲ್ಲರೂ ಅದನ್ನ ನೋಡಿ ತುಂಬ ಖುಷಿ ಪಡ್ತಾರೆ. ತಂದೆ ತಾಯಿಯಾದವರು ಮಕ್ಕಳಿಗೆ ಟೈಮ್ ಕೊಟ್ಟರೆ ಮಕ್ಕಳು ಎಷ್ಟು ಖುಷಿ ಪಡ್ತಾರೆ ಅಲ್ವಾ ಅಂತ ಸುಂದ್ರ ಅವರು ಅವ್ರ ಹೆಂಡತಿ ಹತ್ರ ಮತ್ತು ಅವ್ರ ಅತ್ತಿಗೆ ಹತ್ರ ಹೇಳ್ತಾರೆ. ಅದಾದಮೇಲೆ ಎಲ್ಲರೂ ಟಿಫನ್ ಮುಗಿಸಿ ರೂಮ್ಗೆ ಹೋಗ್ತಾರೆ. ಕೀರ್ತಿ ಬಂದು ಅವ್ನ ಚಿಕ್ಕಪ್ಪನ ಹತ್ರ, ಚಿಕ್ಕು ಡ್ಯಾಡಿ ಮಮ್ಮಿನ ನೋಡಿದ್ರಾ, ಎಷ್ಟು ಬದಲಾಗಿದಾರಲ್ವಾ, ಎಷ್ಟು ನನ್ನ ಪ್ರೀತಿ ಮಾಡ್ತಿದ್ದಾರೆ ಅಲ್ವಾ ಅಂತ ಹೇಳ್ತಾಳೆ. ಆಗ ಅವ್ರ ಚಿಕ್ಕಪ್ಪ ಅವರು ನಿನ್ನ ಕಾರಲ್ಲಿ ಹೇಳಿದ್ನೆಲ್ಲ ಡ್ಯಾಡಿಗೆ ಹೇಳಿದೆ, ಹಾಗೆ ಅವತ್ತು ಸಂಜೆ ನೀನೇ ಬಂದು ನನ್ನ ಸೈನ್ಸ್ ತೊಗೊಂಡು ಡಾಕ್ಟರ್ ಓದ್ತೇನೆ ಅಂತ ಅಂತಿದ್ದನ್ನು ಸಹ ಅವ್ರು ತುಂಬ ನೆನಪು ಮಾಡಿಕೊಂಡು ಬೇಜಾರು ಮಾಡಿಕೊಂಡ್ರು ಅಂತ ಹೇಳಿ ಅವರಿಬ್ಬರ ಮಾತುಕತೆ ಎಲ್ಲವನ್ನು ಹೇಳ್ತಾರೆ. ಕೀರ್ತಿಗೆ ತಕ್ಷಣ ನೆನಪಿಗೆ ಬರೋದೇ ಆ ಕವಿತೆಗಳು. ತಕ್ಷಣ ಖುಷಿಪಟ್ಟು ಸರಿ ಚಿಕ್ಕು ನಾನು ರೆಡಿ ಆಗ್ತೀನಿ ಅಂತ ಹೊರಡ್ತಾಳೆ. ನಂತರ ಎಲ್ಲರೂ ರೆಡಿಯಾಗಿ ಬಾಬು ಬುಡನ್ಗಿರಿ ನೋಡಿಕೊಂಡು ಮಧ್ಯಾಹ್ನ ಊಟ ಮುಗಿಸಿ ಮತ್ತೆ ಅಲ್ಲಿಂದ ಮುಳ್ಳಯ್ಯನಗಿರಿ ಪ್ಲೇಸ್ ನೋಡಿಕೊಂಡು ಅದಾದ್ಮೇಲೆ ಮಹಾತ್ಮ ಗಾಂಧೀಜಿ ಪಾರ್ಕ್ ನೋಡಿಕೊಂಡು ಸಂಜೆ ಏಳರ ಸಮಯಕ್ಕೆ ರಿಟರ್ನ್ ಗೆಸ್ಟ್ ಹೌಸ್ಗೆ ಬರ್ತಾರೆ. ಫುಲ್ ಓಡಾಡಿ ಸುಸ್ತಾಗಿರೋದ್ರಿಂದ ಎಲ್ಲ ಫ್ರೆಶ್ ಅಪ್ ಆಗಿ ಗೆಸ್ಟ್ ಹೌಸ್ನ ಎಂಟ್ರೆನ್ಸಲ್ಲಿ ಫೈರ್ ಕ್ಯಾಂಪ್ ಸುತ್ತ ಕುತ್ಕೊಂಡು ಎಲ್ಲರೂ ಕಾಫಿ ಕುಡಿತಾ ಇರ್ತಾರೆ. ಗೆಸ್ಟ್ ಹೌಸ್ನ ಮೇನ್ ಇನ್ಚಾರ್ಜ್ ರಾಜು ಬಂದು, ಸರ್ ನೈಟ್ಗೆ fish tawa fry, roti chicken curry kebab, fish curry kebab, and fish kebab, biryani ಮಾಡಿಸಿದ್ದೀನಿ. ಇನ್ನೂ ಏನಾದರೂ ಬೇಕು ಅಂತ ಹೇಳಿದರೆ ಎಕ್ಸ್ಟ್ರಾ ಐಟಮ್ಸ್ ಮಾಡಿಸ್ತೀನಿ. ಆಗ ಸುಂದರ್ ಅವರು, ಸಾಕು ರಾಜು ಅವರೇ, ಇದೇ ಜಾಸ್ತಿ ಆಯಿತು, ಸದ್ಯಕ್ಕಿನ್ನೇನು ಬೇಡ. ಆಮೇಲೆ ಫೈರ್ ಕ್ಯಾಂಪ್ ಸುತ್ತ ಚಿಕ್ಕೋರೆಲ್ಲ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ದೊಡ್ಡೋರೆಲ್ಲ ಅವ್ರು ಮಾಡೋ ಡ್ಯಾನ್ಸ್ನ ನೋಡಿ ಖುಷಿ ಪಡ್ತಾರೆ. ಹಾಗೆ ಡ್ಯಾನ್ಸ್ ಮಾಡ್ತಾ ಕೀರ್ತಿ ಬಂದು ಅವ್ರ ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಾಳೆ. ಅವರು ಸಹ ಅವಳ ಜೊತೆ ಎರಡು ಮೂರು ಹೆಜ್ಜೆ ಹಾಕ್ತಾರೆ. ಈ ಕಡೆ ಕನ್ನಿಕಾ ಅದನ್ನ ನೋಡಿ ಮತ್ತೆ ಕೋಪ ಮಾಡಿಕೊಂಡು ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ಬಂದು ಅವಳ ಜೊತೆ ಅವರು ಹೆಜ್ಜೆ ಹಾಕೋ ಹಾಗೆ ಮಾಡ್ತಾಳೆ. ಪದ್ಮಮ್ಮ ಅವ್ರು ಒಂದು ಕಡೆ ಕೂತ್ಕೊಂಡು ಇವ್ರು ಮಾಡೋ ಡ್ಯಾನ್ಸ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಾರೆ. ಇಷ್ಟು ವರ್ಷದ ಮೇಲೆ ಇಡೀ ಕುಟುಂಬ ಎಷ್ಟು ಖುಷಿಯಾಗಿದೆ ಅಂತ ಅವರು ಮನಸ್ಸಲ್ಲಿ ದೇವ್ರ ಹತ್ರ ಈ ಕುಟುಂಬ ಯಾವಾಗಲೂ ಹೀಗೆ ಇರಲಪ್ಪ ಅಂತ ಬೇಡ್ಕೊಳ್ತಾಳೆ. ಪದ್ಮಮ್ಮ ಒಬ್ಬರೇ ಕೂತ್ಕೊಂಡಿರೋದು ನೋಡಿದ್ದು ಕುಶಾಲ್ ಸಾತ್ವಿಕ್ ಕರ್ಕೊಂಬಂದು ಅವ್ರ ಜೊತೆ, ಪದ್ದು ಬನ್ನಿ ನೀವು ನಮ್ಮ ಜೊತೆ ಒಂದೆರಡು ಸ್ಟೆಪ್ ಹಾಕಿ ಅಂತ ಹೇಳಿ ಎಲ್ಲರೂ ಸ್ವಲ್ಪ ಹೊತ್ತು ಸುಮ್ಮನೆ ಫೈರ್ ಕ್ಯಾಂಪ್ ಸುತ್ತ ಡ್ಯಾನ್ಸ್ ಮಾಡಿ ಗೆಸ್ಟ್ ಹೌಸ್ನ ಕಿಚನ್ ಕೌಂಟರ್ ಹತ್ರ ಹೋಗ್ತಾರೆ. ಕಬಾಬ್, ಫಿಶ್ ಫ್ರೈ ಹಾಕ್ಕೊಂಡು ಬಂದು ಮಕ್ಳಿಗೆ ತಿನ್ನಿಸ್ತಾ, ಫಿಶ್ ಅಂದರೆ ತುಂಬ ಇಷ್ಟ, ಆದರೆ ಅದರಲ್ಲಿರೋ ಮುಳ್ಳು ತೆಗಿಬೇಕು ಅಂದರೆ ಬಹಳ ಕಷ್ಟ. ಹಾಗಾಗಿ ಅವರಪ್ಪನೇ ಬಿಡಿಸಿ ಬಿಡಿಸಿ ಅವಳಿಗೆ ತಿನ್ನಿಸ್ತಿರ್ತಾರೆ. ಅವಳಪ್ಪನ ಗಟ್ಟಿಯಾಗಿ ತಪ್ಕೊಂಡು I love you ಪಾ, thank you so much ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡಿದ ಕನ್ನಿಕಾ ಕೋಪ ಮಾಡಿಕೊಂಡು ಅವರ ಅಪ್ಪನ ಹತ್ರ ಹೋಗಿ, ಪಪ್ಪ ನನಗೂ ಫಿಶ್ ಬಿಡಿಸಿ ತಿನ್ನಿಸಿ ಅಂತ ಹೇಳಿ ಅವ್ರ ಪಕ್ಕ ಕೂತ್ಕೊಂಡು ಅವ್ರ ಜೊತೆನೇ ಊಟ ಮಾಡ್ತಾಳೆ. ಹಾಗೆ ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಊಟ ಮುಗಿಸ್ಕೊಂಡು ಅವ್ರ ರೂಮ್ಗಳಿಗೆ ಹೊರಡ್ತಾರೆ. ಕೀರ್ತಿ ಕನ್ನಿಕಾ ಒಂದು ರೂಮ್ ಅಲ್ಲಿದ್ದರೆ ಕುಶಾಲ್ ಸಾತ್ವಿಕ್ ಒಂದು ರೂಮ್, ಎರಡು ರೂಮ್ ಅಕ್ಕಪಕ್ಕ ಇರೋದ್ರಿಂದ ಸಾತ್ವಿಕ್ ಕುಶಾಲ್ನ ಕರ್ಕೊಂಡು ಹೋಗಿ ಕೀರ್ತಿ ರೂಮ್ ಡೋರ್ ಲಾಕ್ ಮಾಡ್ತಾನೆ. ಅಕ್ಕ ತಂಗಿ ಇನ್ನೂ ಇಬ್ಬರು ಏನು ಮಾತಾಡ್ಕೊಂಡು ಕೂತ್ಕೊಂಡಿರೋದು? ಡೋರ್ ಬಾರಿಸಿದ್ ನೋಡಿ ಎದ್ದು ಹೋಗಿ ಡೋರ್ ಓಪನ್ ಮಾಡ್ತಾಳೆ. ಆಗ ಸಾತ್ವಿಕ್ ಒಳಗೆ ಬಂದು, ಕೀರ್ತಿ ಕನ್ನಿಕಾ ನಾಳೆ ಎಲ್ಲ ಪ್ಲೇಸಸ್ ನೋಡಿಕೊಂಡು ಸಂಜೆ ಬಂದಮೇಲೆ ಒಂದು ಗೇಮ್ ಆಡೋಣ, ಅದನ್ನು ನಾನು ಇವಾಗಲೇ ಪ್ಲ್ಯಾನ್ ಮಾಡಿ ನಿಮಗೆ ಹೇಳ್ತೀನಿ, ನಾಳೆ ಎಲ್ಲರೂ ಕರ್ಕೊಂಡು ಆ ಗೇಮ್ ಮಾಡೋಣ, ಯಾವ ಗೇಮ್ ಹೇಗಾಡೋದು ಅಂತ ಹೇಳ್ತಾನೆ. ಎಲ್ಲರೂ ಖುಷಿ ಖುಷಿಯಾಗಿ ಒಪ್ಕೊಳ್ತಾರೆ. ಆಮೇಲೆ ಕುಶಾಲ್ ಸಾತ್ವಿಕ್ ಆಚೆ ಹೋದ್ಮೇಲೆ ಇವರು ಡೋರ್ ಲಾಕ್ ಮಾಡಿಕೊಂಡು ಮಲ್ಕೊಳ್ತಾರೆ. ಕೀರ್ತಿ ಮನಸ್ಸಲ್ಲೇ ಇತ್ತೀಚಿನ ದಿನಗಳಲ್ಲಿ ಡ್ಯಾಡಿ ನನ್ನ ಜೊತೆ ಎಷ್ಟು ಚೆನ್ನಾಗಿದ್ದಾರಲ್ವಾ, ನನಗೆ ತುಂಬ ಖುಷಿ ಆಗ್ತಿದೆ, ಇದಕ್ಕೆಲ್ಲ ಕಾರಣ ಆ ಕವಿತೆಗಳು. ಈ ಕವಿತೆಗಳನ್ನ ನನ್ನ ಲೈಫ್ಗೆ ಬಂದು ತುಂಬ ಖುಷಿ ಪಡ್ತಿದೆ. ಹಾಗೆ ಆ ಕವಿತೆಗಳನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೀನಿ. ನನ್ನ ಫೋನಲ್ಲೇ ಫೇಸ್ಬುಕ್ ಡೌನ್ಲೋಡ್ ಮಾಡಿಕೊಂಡು ಲಾಗಿನ್ ಆಗಿ ಚೆಕ್ ಮಾಡಲಾ, ಯಾವುದಾದ್ರೂ ಹೊಸ ಪೋಸ್ಟ್ ಹಾಕಿದಾರಾ ಅಂತ ನೋಡ್ಲಾ? ಬೇಡ ಬೇಡ, ತುಂಬ ಓವರಾಗಿ ಆ ಕವಿತೆಗಳನ್ನ ಅಟ್ಯಾಚ್ ಆಗಿಬಿಟ್ರೆ ಆಮೇಲೆ ನನ್ನ ಎಜುಕೇಷನ್ ಗೋವಿಂದ ಅಷ್ಟೇ. ಮನೆಗೆ ಹೋದ್ಮೇಲೆ ಒಂದೇ ಸರಿ ಕಂಪ್ಯೂಟರ್ನಲ್ಲಿ ಚೆಕ್ ಮಾಡಿದ್ರಾಯ್ತು. ಹಾಗೆ ಡ್ಯಾಡಿ ಹೇಳಿಬಿಟ್ಟು ಒಂದು ಹೊಸ ಲ್ಯಾಪ್ಟಾಪ್ನ ಕೊಡಿಸ್ಕೋಬೇಕು ಅಂತ ಹೇಳ್ಕೊಂಡು ಅವಳು ನಿದ್ದೆಗೆ ಜಾರ್ತಾಳೆ.
ಈ ಕಡೆ ಬೆಳಿಗ್ಗೆ ಅಮೇರಿಕದಲ್ಲಿ ಎಚ್ಚರಗೊಂಡ ಕವೀಶ್ ಫ್ರೆಶ್ ಅಪ್ ಸಹ ಆಗದೆ ನಿದ್ದೆಗಣ್ಣಲ್ಲಿ ಲ್ಯಾಪ್ಟಾಪ್ ಆನ್ ಮಾಡಿ ಆ ಐ ಡಿಯಿಂದ ಲೈಕ್ ಕಮೆಂಟ್ ಬಂದಿದೆ ಅಂತ ಚೆಕ್ ಮಾಡ್ತಾನೆ. ಯಾವುದೇ ಪ್ರತಿಕ್ರಿಯೆ ಬರದೇ ಇರೋದನ್ನು ನೋಡಿ ಸ್ವಲ್ಪ ಬೇಜಾರು ಮಾಡ್ಕೊಳ್ತಾನೆ. ಆಮೇಲೆ ಎದ್ದು ಫ್ರೆಶ್ ಅಪ್ ಆಗೋಕೆ ಹೋಗ್ತಾನೆ. ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಕಿರಣ್ ಕರ್ಕೊಂಡು ಜಿಮ್ಗೆ ವರ್ಕೌಟ್ ಹೋಗ್ತಾನೆ. ಆನ್ the way Kiran Kavish ಹತ್ರ, ಏನಾಯಿತು ಕವಿ, ನಿನಗೆ ಎದ್ದಾಗಿಂದ ಒಂಥರ ಬೇಜಾರಲ್ಲಿದೆಯಲ್ಲ, ನಿನ್ನೆ ನೋಡಿದ್ರೆ ಅಷ್ಟು ಖುಷಿಯಾಗಿದ್ದೆ, ಇವತ್ತು ನೋಡಿದ್ರೆ ಮುಖನ ಯಾಕೋ ಹಿಂಗೆ ಮಾಡ್ಕೊಂಡಿದ್ಯಾ? ಕಿರಣ್, ನನಗೆ ನಿನ್ನ ಮೇಲೆ ತುಂಬ ಬೇಜಾರಾಗಿದೆ, ಅದಕ್ಕೆ ಸುಮ್ಮನೆ ಬೇಜಾರಲ್ಲಿದ್ದೀನಿ ಕಣೋ ಅಂತ ಸುಮ್ಮನೆ ಡವ್ ಮಾಡ್ತಾನೆ. ಏನೋ ನನ್ನ ಮೇಲೆ ಬೇಜಾರಾ? ನಾನೇನಂತ ದೊಡ್ಡ ತಪ್ಪು ಮಾಡಿದೆ? ನಾನು ಏನೋ ಮಾಡಿದೆ, ಸರಿಯಾಗಿ ಹೇಳು. ಅದೇ ಕಣೋ, ನಿನ್ನೆ ಒಂದು ಐಡಿಯಾ ಕೊಡು ಅಂತ ಕೇಳಿದೆ, ನೀನು ಯಾವುದೇ ಐಡಿಯಾ ಕೊಡಲಿಲ್ವಲ್ಲ, ಅದಕ್ಕೆ ಬೇಜಾರಾಗಿದೆ. ಹ್ಞೂ, ಶುರು ಮಾಡಿಕೊಂಡ ಬೆಳ ಬೆಳಗ್ಗೆ ಏನಾಗಿದೆ ನಿನಗೆ ಅಂದ್ಕೊಂಡೆ. ಕಾಫಿನೂ ಕುಡಿದೆ. ಅರ್ಜೆಂಟ್ ಅರ್ಜೆಂಟಾಗಿ ಆಚೆ ಬಂದದ್ದು ನೋಡಿ, ಇಲ್ಲ ಕಣೋ, ಇನ್ಮೇಲೆ ಕಾಫಿ ಕುಡಿಯಲ್ಲ, ಏನೋ ಒಂದು ಐಡಿಯಾ ಕೊಟ್ಟಿಲ್ಲ ಅಂತ ಕಾಫಿನೇ ಕುಡಿಯಲ್ವಾ? ಇಲ್ಲ ಕಣೋ, ಇನ್ಮೇಲೆ ಪ್ರೋಟೀನ್ ಶೇಕ್ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಓಹೋ, ಈಗಿರೋ ಬಾಡಿ ಮೇಂಟೈನ್ಗಿಂತ ಇನ್ನೂ ಸುಂದರವಾಗಿ ಬಾಡಿ ಮೇಂಟೈನ್ ಮಾಡಿ ಹೋಗೋ ಬರೋ ಹುಡುಗಿರ್ನೆಲ್ಲ ನೀನು ನೋಡಲಿ ಅಂತನಾ? ಇರಲಿ ಬಾರೋ ಕಿರಣ್, ನಿನ್ನಷ್ಟೇ ನಾನು ಸುಂದರವಾಗಿಲ್ಲ ಅಂತ ಹೇಳಿ ರಿಟರ್ನ್ ಅವನಿಗೆ ಉಲ್ಟಾ ಹೊಡಿತಾನೆ. ಸರಿ, ನಿನಗೇನು ಒಂದು ಐಡಿಯಾ ಬೇಕಲ್ವಾ, ನಾನೊಂದೊಳ್ಳೆ ಐಡಿಯಾ ಕೊಡ್ತೀನಿ, ಮೊದಲು ವರ್ಕೌಟ್ ಮುಗಿಸೋಣ ಬಾ ಅಂತ ಇಬ್ಬರು ಹೋದರು.